ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D Lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಶೇರ್ ಮಾಡ್ತೀನಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇವತ್ತಿನ ಬೆಳಗ್ಗೆ ನಾಷ್ಟ ಏನು ಮಾಡೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿರಿ. ಇವತ್ತು ಬೇಳೆ ಸಾರು ಮತ್ತು ಇಡ್ಲಿ ಇಷ್ಟ ಮಾಡೀನಿ ಇವತ್ತಿನ ಬೆಳಗಿನ ನಾಷ್ಟ. ಯಾಕಂದ್ರೆ ಕಾರ್ತಿಕ್ ಬೆಳಗ್ಗೆ ಸ್ಕೂಲಿಗೆ ದೌಡ್ ಹೋಗ್ತಾನಂಥೇಳಿ ನಾವು 8 ಅವನಿಗೆ ನಾಷ್ಟ ಮಾಡ್ಬೇಕು ಏನಾರೇ, 8ಕ್ಕೆ ಹೋಗ್ತಾನವ ಬೆಳಗ್ಗೆ. ಯಾಕಂದ್ರೆ ಈ ಸಲ 10th ಅದಲ್ಲ, ಸ್ಟ್ರಿಕ್ ಭಾಳ ಐತಿ, ಜಲ್ದಿನೇ ಹೋಗಿ ಲೇಟಾಗಿ ಬರ್ತಾನವ. ಹಿಂಗಾಗಿ ಮಧ್ಯಾಹ್ನ ಬುತ್ತಿ ಬಿಸಿದೇ ಕಳಿಸಿರ್ತೀನಿ. ಬೆಳಗ್ಗೆ ಏನದ 8 ಅವನಿಗೆ ಏನರ ನಾಷ್ಟ ಮಾಡಿ ಕಳಿಸ್ತೀನಿ. ಅಷ್ಟೊತ್ತಿಗೆ ಎಲ್ಲ ನೋಡಿರಿ ಈಗ ನಾಷ್ಟ ಮಾಡಿ ಎಲ್ಲ ಕ್ಲೀನ್ ಮಾಡಿಟ್ಟಿನಿ ಅಡುಗೆ ಮನೆ ಎಲ್ಲ. ಬಾಂಡೆ ಅದೆಲ್ಲ ಭಾಳ ಇದ್ದು ಎಲ್ಲ ಬಾಂಡೆ ಅದು ತಿಕ್ಕಿ ಈಗ ಮಷಿನ್ಗೆ ಅರ್ಬಿ ಹಾಕೀನಿ, ನೋಡ್ಬೋದು ನೀವು. ಇವೇನದ ಡೈಲಿ ಯೂಸಿನ ಬಟ್ಟೆ ಅಷ್ಟ ಇರ್ತಾವೆ ಇದ್ರೊಳಗೆ. ಇನ್ನು ರೇಷನ್ ಅದೆಲ್ಲ ತೆಗಿಬೇಕು. ಆಮೇಲೆ ಇವೇನದ ಊರಿಂದ ತಂದಿದ್ದು ಗೋಧಿ ಅದಾವೆ ನೋಡ್ರಿ. ಯಾಕಂದ್ರೆ ನಮ್ಮ ಹೊಲ ಐತಲ್ಲ, ಹೊಲದಿಂದ ಬರ್ತಾವೆ ಗೋಧಿ ಅದೆಲ್ಲ ತಂದು ಇಲ್ಲೇ ಇಟ್ಟಿವಿ. ಇನ್ನು ಇದಕ್ಕೊಂದು ಸ್ವಲ್ಪ ಪುಡಿ ಅದು ಹಚ್ಚಿ ಡಬ್ಬ್ಯಾಗ ಹಾಕಿದೀವಿ ಅಂದ್ರೆ ನುಸಿ ಅದು ಆಗಂಗಿಲ್ಲ ಅಂತ ಹಾಗೆ ಇಟ್ಟೇವಿ. ಇನ್ನು ಪುಡಿ ತಂದಿಲ್ಲ, ತಂದು ಹಚ್ಚಿ ಡಬ್ಬ್ಯಾಗ ಹಾಕಿಡ್ಬೇಕು ಗೋಧಿ ಎಲ್ಲ. ಇವೆಲ್ಲ ಹುಡುಗರದ್ದು ರೂಮ್ ನೋಡ್ರಿ ಇದೆಲ್ಲ. ಅವ್ರ ಬಟ್ಟೆ ಎಲ್ಲ ಈ ರೀತಿ ನೀಟ್ ಮಾಡಿ ಇಟ್ಕೊಂಡಾರ. ಅವರು ಪರ್ಫ್ಯೂಮ್ ನೋಡ್ರಿ ಇವೆಲ್ಲ. ಆಮೇಲೆ ಈಚೆ ಕಡೆ ಏನದ ಇದು ನಮ್ಮ ರೂಮು. ಇಲ್ಲೇನದ ಇನ್ನೂ ಎಲ್ಲ ಹಾಗೆ ಇಟ್ಟಿನಿ, ಅಲ್ಲಿದಲ್ಲೇ ಇಟ್ಟಿನಿ ಎಲ್ಲನೂ. ಇವು ಮೊನ್ನೆ ಮೀಶೋಯಿಂದ ತರಿಸಿದ್ನಿ ಅಂತ ಹೇಳಿದ್ನಲ್ಲ, ನನಗೆ ಆರಾಮಿಲ್ಲಾರ ಸಂಬಂಧ ಅವು ಯಾವುದನ್ನು ನಾನೇನು ಮಾಡಿಲ್ಲ, ಅಲ್ಲೇ ಇಟ್ಟಿನಿ ಎಲ್ಲನೂ. ಅವೆಲ್ಲನೂ ಯಾವ ರೀತಿ ನಾನು ನೀಟ್ ಮಾಡಿ ಜೋಡಿಸ್ತೀನಂತೆ ನೆಕ್ಸ್ಟ್ ಲಾಗ್ ಒಳಗೆಲ್ಲ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಆಮೇಲೆ ಇಲ್ಲಿ ಮಿಷನ್ಗಳು ಅದೆಲ್ಲ ಅಲ್ಲೇ ಇಟ್ಟೀನಿ, ಅವನು ಎಲ್ಲ ಕ್ಲೀನ್ ಮಾಡಬೇಕು ನೋಡಿರಿ. ಎಲ್ಲ ಮಿಷನ್ ಒರ್ಸಿಲ್ಲ, ಏನೂ ಇಲ್ಲ. ಆಮೇಲೆ ಬಟ್ಟೆ ಸ್ಟಿಚಿಂಗ್ ಅದಾವು ಎಲ್ಲ ಅಲ್ಲಿದಲ್ಲೇ ಇಟ್ಟೀನಿ. ಈ ಕಡೆ ಏನದ ಮಸಿ ಬಟ್ಟೆ ಏನಿರ್ತಾವಲ್ಲ ಅವತ್ರನ್ನ ಸಪ್ರೇಟಾಗಿ ತೊಳೆದು ಹಾಕ್ತೀನಿ. ಹುಡುಗರು ಸಾಕ್ಸ್, ಟೈ, ಮಸಿ ಬಟ್ಟೆ ಎಲ್ಲ ಸಪ್ರೇಟಾಗಿ ತೊಳಿತೀನಿ. ಮತ್ತು ಇವೇನದ ಹುಡುಗರು ಬೂಟ್ ಅದಾವು, ಇವೆಲ್ಲ ಸ್ಮೆಲ್ ಬರ್ತಾವ ಅಂಥೇಳಿ ಎಲ್ಲ ತೊಳೆದಿಟ್ಟಿರ್ತೀನಿ, ಮೇಲೆ ಮೇಲೆ ತೊಳಿತೀನಿ ಫ್ರೆಂಡ್ಸ. ಈಗೆಲ್ಲ ಬೆಳಗಿನ ಕೆಲಸ ಆಯಿತು. ಆಮೇಲೆ ಗ್ಯಾಸ್ ಬಂದಿತ್ತು ಫ್ರೆಂಡ್ಸ. ಇವಾಗ ಅಡ್ರೆಸ್ ಅದೆಲ್ಲ ಚೇಂಜ್ ಮಾಡಿದರು, ಗ್ಯಾಸ್ ತೊಗೊಂಡೆ. ಆಮೇಲೆ ಇಲ್ಲಿ ಜವಾರಿ ಬಾಳೆಹಣ್ಣು ಬಂದಿದ್ದು, ಬಾಳೆಹಣ್ಣು ತೊಗೊಂಡೀನಿ ನೋಡಿ ಫ್ರೆಂಡ್ಸ್. ಬೆಳಗಿಂದ ಇಷ್ಟೆಲ್ಲ ನಡೆದದ ಕೆಲಸ. ಈಗ
ಎಲ್ಲ ಫ್ರೆಂಡ್ಸ, ಬೆಳಗ್ಗೆ ಇಷ್ಟೆಲ್ಲ ಕೆಲಸ ಆಯಿತು. ಇದಾಗಿಂದ ಒಂದಿಷ್ಟು ನಾನು ನಿಮ್ಗೆ ನೈಟಿಗಳು ತೋರಿಸ್ತೀನಿ, ತೊಗೊಂಬಂದಿನಿ ಯಾವ ರೀತಿ ಅದ ಅಂಥೇಳಿ. ಈಗ ಫಸ್ಟಿಗೆ ನಾನು ಒಂದು 2 ತಿಂಗಳ ಹಿಂದೆ ಅಷ್ಟೇ ನೈಟಿಗಳು ತೊಗೊಂಡಿದ್ದೆ. ಅವು ಚಂದ ಅನ್ನಿಸಿ ಯಾವ ಥರ ಅಂತ ತೊಗೊಂಡಿದ್ದೆ ಅಂದರೆ ನಾನು ಡೈಲಿ ವೇರ್ ಮಾಡೋದು ಅದೆಲ್ಲ ನೋಡಿರ್ಬೇಕು ನೀವು. ಅದು ಈ ಥರ ತೊಗೊಂಡಿದ್ದೆ ನಾನು. ತೊಗೊಂಡಾಗ ತುಂಬ ಚೆನ್ನಾಗಿದ್ದು ಇವು ಪ್ರಿಂಟೆಡ್ nighty. ಈಗ ನೋಡಿರಿ, ಇವು nighty ಏನಂದ ಹೊಸವೇ ಅದಾವು, ಬಟ್ ಮಷಿನ್ದಾಗಾರ ಹಾಕ್ರಿ, ನೀವು ಕೈಲೇರ ತೊಳೀರಿ, ಈ ರೀತಿ ಅಷ್ಟು ಪ್ರಿಂಟ್ ಹೋಗಿಬಿಡ್ತಾವೆ ಮ್ಯಾಲೆ. ಈಗ ನೋಡಿರಿ ಎಷ್ಟು ಅಸಹ್ಯ ಆಗ್ಯಾವ, ಇವು ಹೆಂಗೆ ಉಟ್ಕೋಬೇಕು. ಅದಕ್ಕೆ ಇವು nighty ಎಲ್ಲ ಇವೆಲ್ಲ ನೈಟಿನೇ ವೇಸ್ಟ್ ಆಗಿಬಿಟ್ಟು ನೋಡಿರಿ, ಒತ್ತಾಟೆಲ್ಲ ಕಲರ್ ಅದಾವು, ಒತ್ತಾಟ ಹೋಗ್ಬಿಟ್ಟಾವು ನೋಡಿರಿ. ಇದು nighty ಏನೋ ಹೊಸದದ, ಬಟ್ ಎಲ್ಲ ನೀರಾಗ ಹಾಕನ ಈ ರೀತಿ ಕಲರ್ ಹೋಗಿಬಿಟ್ಟದ. ಅದಕ್ಕೆ ಈ ರೀತಿ ಇದು ಪ್ರಿಂಟೆಡ್ nighty ಒಟ್ಟ ತೊಗೋಬೇಡ್ರಿ, ಮ್ಯಾಲ ಪ್ರಿಂಟ್ ಇರ್ತದ ಫ್ರೆಂಡ್ಸ್. ಇದು ಈ ನೀರಾಗ ಹಾಕನ ಪ್ರಿಂಟ್ ಹೋಗಿಬಿಡ್ತೈತೆ. ನನಗೆ ಫಸ್ಟಿಗೆ ಅಂಗಡ್ಯಾಗ ಅನಿಸಿತ್ತು ಇದು ಪ್ರಿಂಟ್ ಹೋಗ್ತದ ಅಂತೇಳಿ. ಅಂಗಡಿಯವ್ರು ಇಲ್ರಿ ಗ್ಯಾರಂಟಿ ಐತಿ ತೊಗೋರಿ ನೀವು ಅಂತ ಮೋಸ ಮಾಡಿದ್ರು. ಏನೋ ಗ್ಯಾರಂಟಿ ಹೇಳ್ತಾರೆ ನೋಡೋಣಂತೆ ತೊಗೊಂಡೆ. ನಾನು 5 nighty ತೊಗೊಂಡಿದ್ದೆ ಫ್ರೆಂಡ್ಸ. ಫಸ್ಟಿಗೆ 4 nighty, ಒಟ್ಟು 9 nighty ವೇಸ್ಟ್ ಅದು. ಒಟ್ಟು 9 nighty ಫುಲ್ ಎಲ್ಲ ಇದು ಅದಾವು, ಇವು ಪ್ರಿಂಟೆಡ್ ನೈಟಿನೇ ಅದಾವು. ಅದ್ರಾಗ 4 ನಮ್ಮ ತಂಗಿ ಕೊಟ್ಟ, ಇನ್ನು 5 nighty ನನ್ನ ಹತ್ರ ಅದಾವು. ಈಗ ಇವು ಬೇರೆ ಜೂಟ್ ಕಾಟನ್ ಅಂತ ಹೇಳಿ ಇವು 5 ತೊಗೊಂಡೀನಿ. ಇವು ಹೊಸದಾಗಿ ಇದು ರೀಸೆಂಟಾಗಿ ತೊಗೊಂಡಿನಿ ಫ್ರೆಂಡ್ಸ್. ಇವು ಯಾವ ರೀತಿ ಅದಾವೆ ಹೆಂಗೆ ಅದಾವು ನೋಡ್ರಿ. ಆಮೇಲೆ ಇವು ಒಟ್ಟ ಕಲರ್ ಹೋಗೋದಿಲ್ಲ, ನಮಗೆ ಬ್ಯಾಸರಾಗಿ ಬಿಡಬೇಕಾಗ್ತದೆ. ಇವು nighty ಒಟ್ಟ ಕಲರ್ ಹೋಗೋದಿಲ್ಲ, ಚಲೋ ಬರ್ತಾವೆ ಕ್ವಾಲಿಟಿ ಅದೆಲ್ಲ. ಆಮೇಲೆ ಸೈಡ್ ಏನದ ಪಾಕೆಟ್ ಅದ, ಈ ಕಲರ್ ಒಂದು. ಆಮೇಲೆ ಇದೇ ಕಲರೇ 2 ತೊಗೊಂಡೀನಿ ನಾನು. ಒಂದಂದರೆ ಡಿಸೈನ್ ಚೇಂಜ್ ಅದಾವೆ, ಕಲರ್ ಸೇಮ. ಈ ಕಲರ್ ನಂಗೆ ಇಷ್ಟ ಆಯಿತು ಭಾಳ ನೋಡಿರಿ. ಈ ರೇಟ್ ಕೂಡ ಹೇಳ್ತೀನಿ ನಾನು ಹೆಂಗೆ ಒಂದು ಬಿದ್ದು ಎಲ್ಲ ಕೂಡ ಎಷ್ಟು ಅಂತೇಳಿ. ನಾ ಸೈಜ್ ಏನದ 56 ಜೂಟ್ ಕಾಟನ್. ಕ್ವಾಲಿಟಿ ಮಾತ್ರ ಮಸ್ತ್ ಅದಾವೆ ಫ್ರೆಂಡ್ಸ್, ವಜ್ಜ ವಜ್ಜ ಅದಾವೆ nighty. ಇವು ಮಷಿನ್ದಾಗ ಹಾಕಲಿ ಏನೇ ಮಾಡಲಿ ಬಿಸ್ಲಿಗೆ ಹಾಕಲಿ ಕಲರ್ ಮಾತ್ರ ಹೋಗೋದಿಲ್ಲ ಇವು. ಯಾಕಂದ್ರೆ ಇವು ಯೂಸ್ ಮಾಡಿ ನಾನು ಫಸ್ಟಿಗೆ ಜೂಟ್ ಕಾಟನ್ ಅಂತೇಳಿ ಫಸ್ಟಿಗೆ ಯೂಸ್ ಮಾಡೀನಿ. ಇದು ಎರಡನೇದಾಯಿತು. ಇನ್ನು ಮೂರನೇದು ಇದು ಈ ಕಲರ್ ತೊಗೊಂಡೆ ನೋಡ್ರಿ. ಇದು ಪರ್ಪಲ್ ಕಲರ್ ಅಂತ ಹೇಳಿ ಒಂದು ಸ್ವಲ್ಪ ಈ ಥರ ತೊಗೊಂಡೀನಿ. ಲೈಟ್ ಹೋಗಿದ್ದು ಫ್ರೆಂಡ್ಸ್, ಈಗ ಬಂದು ನೋಡಿ ಲೈಟ, ಈಗ ಬಂದು ನೋಡ್ರಿ ಕರೆಂಟ. ಇದು ನೋಡ್ರಿ, ಇದು ಈ ಕಲರ್ ತೊಗೊಂಡಿನಿ. ಇದು ಮೂರನೇದು. ಇದು ಒಂದು ಸ್ವಲ್ಪ ಟಾಪ್ ಗತಿ ಅನ್ನಿಸ್ತೈತಿ ಕೊಳ್ಳ, ಈ ರೀತಿ ತೊಗೊಂಡಿನಿ. ಎಲ್ಲನೂ 56 ಸೈಜೇ. ಆಮೇಲೆ ಇದು ಏನದ ಕಾಕಿ ಕಲರ್. ಈ ಥರ ಒಟ್ಟ ಹುಟ್ಟಿದ್ದಿಲ್ಲ ನಾನು, ಸುಮ್ಮ ಇದೊಂದು ಇರಲಿ ಅಂಥೇಳಿ. ಆದರೆ ನಿಮಗೆ ಇದು ವಿಡಿಯೋದಾಗ ಒಂದು ಸ್ವಲ್ಪ ಬೇರೆ ಕಾಣಿಸ್ತಾ ಅನ್ನಿಸ್ತೈತಿ. ಇದು ಕಾಕಿ ಕಲರ್ ಐತಿ ನೋಡ್ರಿ. ಈ ರೀತಿ ತೋಳಿಗೆಲ್ಲ ಪೈಪಿಂಗ್ ಅದಾವು, ಎಲ್ಲದಕ್ಕೂ ಸೈಡ್ ಪಾಕೆಟ್ ಅದಾವು. ಆಮೇಲೆ ಒಂದೇನದ ಡಾರ್ಕ್ ಬ್ಲೂ ಕಲರ್ ತೊಗೊಂಡಿನಿ. ಅಂದರೆ ಟೋಟಲಿ ಒಟ್ಟು 5 nighty ತೊಗೊಂಡಿನಿ ಫ್ರೆಂಡ್ಸ್ ನಾನು. ನೋಡ್ಬೋದು ಈ ರೀತಿ ಅದಾವು. ಇವು ಏನದ ನಾನು ಒಂದು ಸ್ವಲ್ಪ ಸ್ಲೀವ್ಸ್ ಒಳಗೆ ಮೈ ಒಳಗೆ ಆಮೇಲೆ ಕೆಳಗೆ ಏನದ ಒಂದು 2 ಇಂಚ್ ಅಷ್ಟು ಫೋಲ್ಡಿಂಗ್ ಮಾಡಬೇಕು. ಇಷ್ಟು ಫಿಟ್ಟಿಂಗ್ ಮಾಡಿಕೊಂಡು ಹಾಕೊಂಡಂದ್ರೆ ನನಗೆ ಕರೆಕ್ಟ್ ಆಗ್ತಾವೆ. ಇಲ್ಲಿ ಏನದಲ್ಲ ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ಒಂದಿಷ್ಟು ಫಿಟ್ಟಿಂಗ್ ಅಂದರೆ ಇಷ್ಟು ಫೋಲ್ಡಿಂಗ್ ಮಾಡ್ಬೇಕು ನಾವು, ಉದ್ದು ಜಾಸ್ತಿ ಆಗ್ತಾವೆ. 56 ಇದ್ರೂ ಉದ್ದು ಜಾಸ್ತಿ ಆಗ್ತಾವೆ. ಕಾಟನ್ ಏನದ ನಾವು 60 ಲೆಂತ್ ತೊಗೋಬೇಕು. ನಾವು ಹೈಟ್ ಇದ್ದವರು 60 ಲೆಂತ್ ತೊಗೊಂಡಿವಿ ಅಂದರೆ ನೀರಾಗ ಹಾಕೋದ್ರಾಗ ಅದೆಲ್ಲ ಇದು ಆಗ್ಬಿಡ್ತಾವೆ, ಸಿಂಕ್ ಆಕ್ಕಾವ, ಅಂದ್ರೆ ಮುದ್ದೆ ಆಗ್ತಾವೆ, ಅಟ್ಟಿಸ್ಕೊತಾವ ಅಂತಾರಲ್ಲ, ಬಟ್ಟೆ ಅಟ್ಟಕ್ಕೆ ಆಗ್ತಾವೆ. ಕಾಟನ್ ಏನದ ನಾವು 60 ಲೆಂತ್ ತೊಗೋಬೇಕು ಹೈಟ್ ಇದ್ದವರು. ಇದು ಜೂಟ್ ಕಾಟನ್ ಅಂತೆ ಬರ್ತದ, ಬಟ್ಟೆ ಸ್ಟ್ರೆಚಬಲ್ ಹಿಗ್ತದ ಬಸ್ ಮತ್ತು ಮಾಗ್ದಿ ಚಲೋ ಕ್ವಾಲಿಟಿ ಅದ. ಇದು 56 ಸೈಜ್ ಅನ್ನೋದ. ಇದು ನಮಗೆ ಕರೆಕ್ಟ್ ಆಗ್ತೈತಿ. ಇನ್ನೂ ಒಂದು ಸ್ವಲ್ಪ ಉದ್ದೆ ಆಗ್ತಾವೆ ಇವು. ಈ ರೀತಿ ನಾವು ಫೋಲ್ಡಿಂಗ್ ಮಾಡ್ಬೇಕು. ಯಾಕಂತಂದ್ರೆ ಇವು ನೀರಾಗ ಹಾಕಿಂದು ಅಟ್ಸಂಗಿಲ್ಲ ಫ್ರೆಂಡ್ಸ್. ಇದು ಜೂಟ್ ಕಾಟನ್ ಬಟ್ಟೆ, ಕಾಟನ್ ಅಷ್ಟ ನೀರಾಗ ಹಾಕಿಂದ ಹತ್ತಿ ಆಗುವು, ಅಂದ್ರೆ ಸಣ್ಣ ಆಕ್ಕಾವು ಇವು. ಅಷ್ಟು 5 ನೈಟಿಗೆ ಇವೆಲ್ಲ 5 nighty ಇವತ್ತು ಫಿಟ್ಟಿಂಗ್ ಮಾಡ್ಕೋಬೇಕು. ಯಾಕಂದ್ರೆ ಈಗ ನಾವು ಹುಟ್ಟಿದ್ದು ನೋಡ್ಬೋದು ನೀವು nighty, ಇದು ಪ್ರಿಂಟೆಡ್ nighty. ನೀವು ಅಷ್ಟು ಪ್ರಿಂಟ್ ಹೋಗಿ ಯಾವ ರೀತಿ ಆಗ್ಯಾವ ನೋಡ್ಬೋದು ನೀವು, ಚೆನ್ನಾಗೇ ಕಾಣಕತ್ತಿಲ್ಲ. ಅದಕ್ಕೆ ಇವೆಲ್ಲ ನೈಟಿಗಳು ಬಿಟ್ಟು ಬಿಡ್ಬೇಕಂತ ಹೇಳಿ ಒಂದು 5 nighty ತೊಗೊಂಬಂದಿನಿ. ಒಂದು 2 ಪ್ರಕಾರ ತೊಗೊಂಬಂದಿನಿ. ಅಂದರೆ ಪೆಟಿಕೋಟ್ ಅಂತೀವಲ್ಲ ಅದು, ಸೀರೆ ಒಳಗೆ ಹಾಕೊಳ್ಳುವಂಥ ಒಂದು 2 ತೊಗೊಂಬಂದಿನಿ. ಇವು ಬರೀ ನೈಟಿಗೆ ಅಷ್ಟೇ ಅಂದ್ರೆ ಭಾಳ ಸಸ್ತಾ ಬಿದ್ದು ಫ್ರೆಂಡ್ಸ್. ಇವು ಕ್ವಾಲಿಟಿ ಏನದ ಮಸ್ತ್ ಅದಾವು, nighty ಸಸ್ತಾ ಬಿದ್ದು ಬರೀ 400 ರೂಪಾಯಿಗೆ ಒಂದು. ಇವು ಹೊರಗೆಲ್ಲ 700 800 ರೂಪಾಯಿಗೆ ಒಂದು ಅದಾವು. ನಾವು ಅಂದ್ರೆ ಒಂದು 7-8 ವರ್ಷ ಆಯಿತು ನಾನು nighty ಅಲ್ಲಿ ಖಾಯಂ ಅಲ್ಲೇ ತೊಗೋತೀನಿ. ಈ ಸತಿ ಇವು ಏನು ಪ್ರಿಂಟೆಡ್ ಅದಾವಲ್ಲ, ಇವು ಬೇರೆ ತೋಲ್ ತೊಗೊಂಡು ಮೋಸ ಹೋದೆ ನಾನು. ಮತ್ತು ಹೊಳ್ಳೆ ಮೊದಲು ತೊಗೊಳಲ್ಲಿ ಅವ್ರ ಅಂಗಡಿಗೆ ಹೋಗಿ ಜೂಟ್ ಕಾಟನಿಗೆ ಕೊಡ್ರೆ ನಾನು ಈ ರೀತಿ ಕೊಟ್ರವರು. 5 nighty ಸೇರಿ 2000 ರೂಪಾಯಿ ಕೊಟ್ಟಿನಿ ಫ್ರೆಂಡ್ಸ್ ನಾನು. ಇವು nighty ಏನು ತುಟ್ಟಿ ಬಿದ್ದವೋ ಚಲೋನೋ ಹ್ಯಾಂಗೋ, ಆಮೇಲೆ ಸಸ್ತಾ ಬಿದ್ದವೋ ಹ್ಯಾಂಗೆ ಹೇಳ್ರಿ ಫ್ರೆಂಡ್ಸ. ಕ್ವಾಲಿಟಿ ಮಾತ್ರ ಸೂಪರ್ ಅದಾವು, ವಜ್ಜ ವಜ್ಜ ಅದಾವು nighty ಕೈಯಾಗ. ಇವತ್ತಿಂದ ಲಾಗ ಎಷ್ಟಾಯಿತು. ಬೆಳಗ್ಗೆ ಅಟ್ ನಾಷ್ಟ ಮಾಡಿ ಗುಳಿಗೆ ತೊಗೊಂಡಿನಿ, ಇಡ್ಲಿ ಮಾಡಿದ್ದೆ ಇವತ್ತು, ಇಡ್ಲಿ ತಿಂದಿನಿ, ಸಾಂಬಾರು ಅಷ್ಟೇ, ಚಟ್ನಿ ಮಾಡಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಕಾರ್ತಿಕ್ಗೆ ಸ್ಕೂಲಿಗೆ ಹೋಗೋದು ಲೇಟ್ ಆಗ್ತದೆ, ಚಟ್ನಿ ಮಾಡ್ಕೋತ ಕೂತ್ರ ನಾವು 8:30 ಅಂದ್ರೆ 8:30ಗೆ ಸ್ಕೂಲ್ನಾಗ ಇರ್ಬೇಕವ ಅಂದ್ರೆ 8ಕ್ಕೆ ಮನೆ ಬಿಡಬೇಕು. ಅಷ್ಟ್ರೊಟ್ಲೆ ನಾನು ನಾಷ್ಟಾರ ಏನಾರೇ ಮಾಡಿಕೊಡ್ಬೇಕು ಅವನಿಗೆ. ಹಿಂಗಾಗಿ ಬರೀ ಇಡ್ಲಿ ಸಾಂಬಾರು ಅಷ್ಟೇ ಮಾಡಿದೆ. ಇನ್ನು ಮತ್ತೆ ನಮ್ಮಿಬ್ರಿಗೆ ನಮ್ಮ ಇಷ್ಟ್ರ ಕಾಲಾಗಿ ಎಲ್ಲಿ ಮತ್ತೆ ಚಟ್ನಿ ಮಾಡ್ಕೋತ ಕೂಡ್ಲಂತೆ ಅಷ್ಟ್ರ ಮ್ಯಾಗೆ ಬಗೆಹರ್ಸೀನಿ. ಈಗ ಮಧ್ಯಾಹ್ನ ಒಂದು ಟ್ರಿಪ್ನು ಇಡ್ಲಿ ಸಾಂಬಾರೇ ಹೊಡಿತೀವಿ. ಅದೇ ಮಧ್ಯಾಹ್ನ ಒಂದು ಟ್ರಿಪ್ನು ಇಡ್ಲಿ ಸಾಂಬಾರೇ ತಿಂತೀವಿ. ಸಂಜೆ ಮಾಡೇನದ ಚಪಾತಿ ಮಾಡ್ತೀನಿ. ಯಾಕಂದ್ರೆ ಈಗ ಅನ್ಕತನ ನಾವು ಸ್ವಲ್ಪ ದಿನ ರೊಟ್ಟಿ ಮಾಡಲ್ಲ ಫ್ರೆಂಡ್ಸ್, ನಿತ್ತು ರೊಟ್ಟಿ ಬಡಿಬೇಕಾಗ್ತದೆ. ಹಿಂಗಾಗಿ ರೊಟ್ಟಿ ಮಾಡಲ್ಲ ಮಾಡಿ. ಯಾಕಂದ್ರೆ ಭಾಳ ಬೇಜಾರಾಯ್ತು ಅಂದ್ರೆ ಅವತ್ತೊಂದಿನ ಯಾವಾಗಾರ ನಡು ಮಾಡಬೇಕು. ಅದು ಜಾಸ್ತಿ ಚಪಾತಿನೇ ಮಾಡಿ ಅದೇ ಉಣದಾಗ್ಯದ ಈ ಸದ್ದ. ಸಂಜೆ ಮಾಡಿ ಒಂದು ಸ್ವಲ್ಪ ಚಪಾತಿ ಮಾಡೋನು. ಈ ಮಧ್ಯಾಹ್ನದು ಏನೂ ಟೆನ್ಷನ್ ಇಲ್ಲ ಫ್ರೆಂಡ್ಸ್ ನನಗೆ. ಈಗ ಮುಂಜಾನೆ ಇಡ್ಲಿ ಸಾಂಬಾರು ತಿಂದೀವಿ, ಮತ್ತು ಮಧ್ಯಾಹ್ನ ಇಡ್ಲಿ ಸಾಂಬಾರಿನ ಹಿಟ್ಟು ಅದೇ ಐತಿ, ಇಡ್ಲಿನೂ ಇನ್ನೂ ರಗಡದಾವ, ಅವೇ ತಿಂದು ಕುಂಡಿರ್ತೀವಿ. ಸಂಜೆ ಮಾಡಿ ಏನದ ಒಂದು ಸ್ವಲ್ಪ ಚಪಾತಿ ಮಾಡ್ತೀನಿ. ಯಾಕಂದ್ರೆ ಈಗ ಎಷ್ಟೊತ್ತನ ನೋಡ್ರಿಲ್ಲ ಫ್ರೆಂಡ್ಸ್, ಒಂದು 2 ಬುಟ್ಟಿ ಇದ್ದು ನಿನ್ನೆ ಬಾಂಡೆ ತಿಕ್ಕಿದ್ದಿಲ್ಲ, 2 ಬುಟ್ಟಿ ಅಷ್ಟು ಬಾಂಡೆ ತಿಕ್ಕಿದೆ. ಆಮೇಲೆ ಒಟ್ಟು ಎದ್ದಳನ ಕಸ, ಆಮೇಲೆ ಅವು ಮಷಿನ್ ಕರ್ಬಿ ಹಾಕೋದು, ಆಮೇಲೆ ಇಡ್ಲಿ ಸಾಂಬಾರು ಅದು ಮಾಡ್ಬೋದು, ಸಜ್ಜು ಮಾಡ್ಕೊಳ್ಳೋದೆಲ್ಲ. ಆಮೇಲೆ ಈ ಕಡೆ ಒಂದು ಸ್ವಲ್ಪ ಮಸಿ ಬಟ್ಟೆ ಅವು ತೊಳೆದು ಹಾಕಿದೆ. ಆಮೇಲೆ ಈ ಕಡೆ ಬೂಟುಗಳು ಅವು ಹುಡುಗರು ಅವು ಹಾಗೆ ಇಟ್ರವ ಸ್ಮೆಲ್ ಬರ್ತಾವೆ, ಅವೆಲ್ಲ ಮೇಲೆ ಮೇಲೆ ತೊಳೆದು ಹಾಕಬೇಕು, ಅವೆಲ್ಲ ತೊಳೆದು ಹಾಕಿದೆ. ಅಂದ್ರೆ ಮಸಿ ಬಟ್ಟೆ ಇದೆಲ್ಲ ನಾನು ಮಷಿನ್ದಾಗ ಹಾಕಂಗಿಲ್ಲ, ವಾಷಿಂಗ್ ಮಷಿನ್ದಾಗ. ಡೈಲಿ ಯೂಸ್ ಬಟ್ಟೆ ಅಷ್ಟೇ ನಾ ಮಷಿನ್ದಾಗ ಹಾಕೋದೆಲ್ಲ ಹೇಳಿ ನಿಮ್ಗೆ ಹೋದ ವಿಡಿಯೋದಾಗ ಎಲ್ಲನೂ ಕೂಡ.
ಓಕೆ ಫ್ರೆಂಡ್ಸ, ಈ ರೀತಿ ನನ್ನ ಡೈಲಿ ರುಟೀನ್ ನಡ್ದದ. ಒಂದು ಸ್ವಲ್ಪ ರುಟೀನ್ ತಪ್ಪದ. ಸ್ಟಿಚಿಂಗದ್ದು ಯಾವುದೇ ರೀತಿ ವಿಡಿಯೋಸ್ಗಳು ಹಾಕಾಕತ್ತಿಲ್ಲ ನಾನು. ಈಗ ಒಂದು ಸ್ವಲ್ಪ ಒಂದೆರಡು ಬ್ಲೌಸಿಂದು ಥ್ರೆಡ್ ಪೈಪಿಂಗ್ ಮಾಡೋದದ, ಅದನ್ನು ಸಾಧ್ಯವಾದರೆ ನಾನು ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತೇನೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್. ಹಾಗೆ ಎಲ್ಲರೂ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಎಲ್ಲರಿಗೂ.